ಹಾಯ್ ಫ್ರೆಂಡ್ಸ್, ನಾನು Jayashree Halli Savi Ruchige ಸ್ವಾಗತ. ನಾನಿವತ್ತು ಉತ್ತರ ಕರ್ನಾಟಕದ ಜೋಳದ ರೊಟ್ಟಿನ ಈಸಿಯಾಗಿ, ತುಂಬ ಕಷ್ಟಪಡ್ತಾರೆ ಜನ, ಅದಕ್ಕೋಸ್ಕರ ಈಸಿಯಾಗಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ ನೋಡು. ಮೊದಲಿಗೆ ಸ್ವಲ್ಪ ನೀರಿಟ್ಟು, ಅಂದರೆ ನೀವು ಎಷ್ಟು ಹಿಟ್ಟು ತೊಗೊತೀರಲ್ಲ ಅದ್ರ ಮೇಲೆ ಡಿಪೆಂಡ್ ಮಾಡಿ ನಿಮಗೆ ಒಂದು ಎಷ್ಟಾಗುತ್ತೋ ಅಷ್ಟು, ಒಂದು 2 ಕಪ್ ಹಿಟ್ಟು ತೊಗೊಂಡ್ರೆ 1 ಕಪ್ ನೀರು ಹಾಕಿ ಅದಕ್ಕೆ. ಈಗ 3-4 ಕಪ್ಪು ಹಿಟ್ಟು ತೊಗೊಂಡ್ರೆ ಒಂದು 2 ಕಪ್ ನೀರು ಹಾಕಿ, ಈ ಥರ ಒಂದು ಸ್ವಲ್ಪ ಸಾಲ್ಟು ಮತ್ತು ಒಣ ಹಿಟ್ಟಿರುತ್ತಲ್ಲ ಜೋಳದ ಹಿಟ್ಟು ಸ್ವಲ್ಪ ಹಾಕಿ ಅದನ್ನು ಕುದಿಯೋಕ್ಕಿಡಿ. ನೆಕ್ಸ್ಟು ಹಿಟ್ಟು ಸಾಣಿಸ್ಕೊಂಡು ಆಲ್ರೆಡಿ ರೆಡಿ ಮಾಡ್ಕೊಂಡಿರೋ ಹಿಟ್ಟಿಗೆ ಸ್ವಲ್ಪನೇ ಹಾಕ್ಕೊಂಡು ಕುದಿಬೇಕದು ನೀರು. ಈಗ ನಾನು ಹೇಗೆ ಕುದಿಸಿದ್ನಲ್ಲ ಆ ಥರ ಕುದಿಬೇಕು. ಆ ಕುದ್ದಿರೋ ನೀರನ್ನ ಈ ಥರ ಹಾಕ್ಕೊಂಡು ಸ್ವಲ್ಪನೇ ನೀರು ಹಾಕ್ಕೊಂಡು ನೀಟಾಗಿ ಈ ಥರ ಕಲಿಸ್ಕೊಂಡು ಬನ್ನಿ. ಮತ್ತು ಕೈಯಲ್ಲಿ ಕಲ್ಸೋಕೆ ಹೋಗಬೇಡಿ, ಕೈ ಸುಟ್ಕೊಂಡೆ ಮತ್ತು ಅದನ್ನು ಕಮೆಂಟ್ ಮಾಡಬೇಡಿ, ಕೈ ಸುಟ್ಕೊಂಡು. ಅದಕ್ಕೆ ಹೇಳ್ತಾಯಿದ್ದೀನಿ, ಏನಾದ್ರೂ ಮೊಚ್ಚ ಕಟ್ಟಿಗೆ ಬರುತ್ತಲ್ಲ, ಏನಂತೀರ ನೀವು ಮೊಚ್ಚ ಅಲ್ಲೇ ಅದು ಅದರಲ್ಲೇ ಅದನ್ನೆಲ್ಲ ಹಿಟ್ಟನ್ನೆಲ್ಲ ನೀಟಾಗಿ ಆ ಥರ ನೋಡಿ ಯಾವ ಥರ ಕಲಿಸ್ತಾ ಇದ್ದೀನಿ ಆ ಥರ ಕಲಿಸ್ಕೊಳ್ಳಿ ನೀಟಾಗಿ. ಸ್ವಲ್ಪನೇ ನೀರು ಹಾಕ್ಕೊಳ್ಳಿ, ಒಂದೇ ಸರಿ ಜಾಸ್ತಿ ಹಾಕ್ಕೊಳ್ಳಂದರೆ ಎಲ್ಲ ಹಿಟ್ಟೆಲ್ಲ ತೆಳ್ಳಗಾಗಿ ರೊಟ್ಟಿನೂ ಬರೋಲ್ಲ, ಏನೂ ಬರೋದಿಲ್ಲ. ಅದಕ್ಕೆ ನೋಡಿಕೊಂಡು ಕಲಿಸ್ಕೊಂಡು ಕಲಿಸ್ಕೊಂಡು ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಈ ಥರ ನೋಡಿ, ಈ ಥರ ಆಗಬೇಕಿಟ್ಟು. ಅದಕ್ಕೆ ನೆಕ್ಸ್ಟು ತಣ್ಣೀರನ್ನೇ ಯೂಸ್ ಮಾಡಿ. ನೆಕ್ಸ್ಟು ಅದು ಕುದಿಯೋ ನೀರು ಆದಮೇಲೆ ನೆಕ್ಸ್ಟು ತಣ್ಣೀರನ್ನೇ ಯೂಸ್ ಮಾಡಿ. ಈ ಥರ ನಿಮಗೆ ಒಂದು ಹದ ಬರಬೇಕದು ಹಿಟ್ಟು, ರೊಟ್ಟಿ ಬಡಿಯೋಕ್ಕೆ ಬರಬೇಕು. ತೆಳ್ಳಗೆ ಮಾಡಿಕೊಂಡ್ರೆ ಯಾವುದೇ ಕಾರಣಕ್ಕೂ ರೊಟ್ಟಿ ಬರಲ್ಲ. ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳಿ. ಗಟ್ಟಿಗೆ ಮಾಡಿಕೊಂಡ್ರೆ ಆಮೇಲೆ ಒಂಚೂರು ನಮಗೆ ನೀರು ಹಾಕ್ಕೊಂಡು ನಮ್ಮ ಇದು ಮಾಡ್ಕೋಬೋದು. ಅದ ಹೇಗೆ ಬೇಕಾಗೆ ನೋಡಿ ಆ ಥರ ಮಾಡಿ ನೋಡಿ, ಆ ಥರ ಕಲಸಿ ಸ್ವಲ್ಪ ಗಟ್ಟಿಗೆ ಕಲಸಿ, ತೆಳು ಕಲಿಸ್ಕೊಡೋಕ್ಕೆ ಹೋಗಬೇಡಿ, ರೊಟ್ಟಿ ಮಾಡೋಕ್ಕೆ ಬರೋದಿಲ್ಲ ಮತ್ತು ಹಿಟ್ಟೆಲ್ಲ ಹಾಳು ಮಾಡಬೇಡಿ. ಅದಕ್ಕೆ ನೋಡಿ ಆ ಥರ ಮಾಡಿ ಒಂದು 2 ನಿಮಿಷ ಮುಚ್ಚಿಡಿ. ಹಂಗೆ ಮುಚ್ಚಿಡೋದ್ರಿಂದ ನೀಟಾಗಿ ಉಬ್ಬುತ್ತೆ ರೊಟ್ಟಿ, ಸಾಫ್ಟಾಗಿ ಬರುತ್ತೆ, ಗರಿ ಗರಿಯಾಗಿ ನೀಟಾಗಿ ಬರುತ್ತೆ, ಗಟ್ಟಿ ಬರಲ್ಲ. ಆಮೇಲೆ ಅದನ್ನು ಈ ಥರ ಮಾಡಿಕೊಂಡು ನಿಮಗೆ ಎಷ್ಟು ದಪ್ಪ ರೊಟ್ಟಿ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ಆ ಥರ ಗುಂಡು ಗುಂಡಿಗೆ ಮಾಡ್ಕೊಳ್ಳಿ. ನೋಡಿ ಹೇಗೆ ಮಾಡ್ತಾಯಿದ್ದೀನಿ. ಸೇಮ್ ಇದೇ ಪ್ರೊಸೀಜರ್ ಮಾಡಿ ರೊಟ್ಟಿ ಹಾಳಾಗಲ್ಲ, ಕಟ್ಟಾಗಲ್ಲ, ಏನೂ ಆಗಲ್ಲ, ನೀಟಾಗಿ ಬರುತ್ತೆ ರೊಟ್ಟಿ. ಮತ್ತು ನಾವು ಹೇಳಿರೋದು ಹೀಗೆ, ನೀವು ಮಾಡೋದು ಬೇರೆ ಥರ ಆದರೆ ಅದು ರೊಟ್ಟಿ ಬರೋದಿಲ್ಲ ಯಾವುದೇ ಕಾರಣಕ್ಕೂ, ಹಿಟ್ಟೆಲ್ಲ ಫುಲ್ ವೇಸ್ಟ್ ಆಗುತ್ತೆ. ನೋಡಿ ಆ ಥರ ತೊಗೊಂಡು ಕೆಳಗಡೆಗೂ ಒಣ ಹಿಟ್ಟು ಹಾಕ್ಕೋಬೇಕು, ರೊಟ್ಟಿ ಹಿಟ್ಟು ಮೇಲ್ಗಡೆಗೂ ಸ್ವಲ್ಪ ಒಣ ಹಿಟ್ಟು ಹಾಕ್ಕೋಬೇಕು. ಒಣ ಹಿಟ್ಟು ಹಾಕ್ಕೊಂಡು ಈ ಥರ ಬಡೀರಿ. ಏನಂತೀರ, ತಟ್ತೀರಾ ಬಡಿತೀರಾ ಏನು ಮಾಡ್ತೀರಾ ಅದನ್ನು ಮಾಡಿ. ಆ ಥರ ಬಡ್ದು ಬಡ್ದು ದೊಡ್ಡದು ಮಾಡಿ. ನಾವು ಎರಡು ಕೈಯಲ್ಲೂ ಬಡಿತೀವಿ. ಸೊ ನಿಮಗೆ ಎರಡು ಕೈಯಲ್ಲೂ ಬರಲಿಲ್ಲ ಅಂದರೆ ಒಂದೇ ಕೈಯಲ್ಲಿ ಬಡೀರಿ. ಒಂದೇ ಕೈಯಲ್ಲಿ ಆ ಥರ ರೊಟ್ಟಿ ತಟ್ಟಿ ನೀಟಾಗಿ ಹೆಂಚನ್ನ ಫಸ್ಟೇ ಕಾಯಿಸೋಕೆ ಇಟ್ಕೊಳ್ಳಿ. ರೊಟ್ಟಿಗೆ ನೀರು ಕಾಯಿಸ್ಕೊತಿರಲ್ಲ, ಆವಾಗಲೇ ತೊಗೊಂಡ ತಕ್ಷಣ ನೀರನ್ನ ಕಾಯಿಸಾಗಿದ್ದ ಕೂಡಲೇ ಹೆಂಚಿಡಿ, ಹೆಂಚು ಕಾಯ್ತಾ ಇರುತ್ತೆ. ಚೆನ್ನಾಗಿ ಹೆಂಚು ಕಾಯ್ದಿರಬೇಕು. ಹೆಂಚು ಕಾಯ್ದಿಲ್ಲ ಅಂದರೆ ರೊಟ್ಟಿ ಹಾಕಬಾರ್ದು, ಬರೋದಿಲ್ಲ ರೊಟ್ಟಿ. ಹೆಂಚು ಚೆನ್ನಾಗಿ ಕಾಯ್ದಿರಬೇಕು, ಆವಾಗ ರೊಟ್ಟಿನ ಹಾಕಬೇಕು. ನೋಡಿ, ರೊಟ್ಟಿನ ಉಲ್ಟ ಮಾಡಿನೇ ಹಾಕಬೇಕು. ನಾವು ಬಡಿತಿರ್ತೀವಲ್ಲ, ಅದು ಸೀದೆ ಇರುತ್ತೆ, ನಾವು ಉಲ್ಟ ಮಾಡಿ ಹಾಕ್ಬೇಕು ಅದನ್ನ. ಆಮೇಲೆ ಒಂದು ಕಾಟನ್ ಬಟ್ಟೆ ತೊಗೋಬೇಕು, ಬನಿಯನ್ ಬಟ್ಟೆ ಯಾವುದಾದ್ರೂ ಒಂದು ಕಾಟನ್ ಬಟ್ಟೆ ತೊಗೊಂಡು ಅದಕ್ಕೆ ನೀರು ಹಚ್ಚಬೇಕು ಈ ಥರ. ಮತ್ತು ಕೈಯಲ್ಲಿ ನೀರು ಹಚ್ಚೋಕ್ಕೋಗಿ ಕೈಗೆ ಸುಟ್ಕೊಬಿಟ್ಟಿರ, ಕೈಯಲ್ಲಿ ನೀರು ಹಚ್ಬೇಡಿ, ಈ ಥರ ಬಟ್ಟೆನೇ ಯೂಸ್ ಮಾಡಿ, ಏನೂ ಆಗಲ್ಲ, ಕೈಗೆ ಸೇಫ್ಟಿಯಾಗಿರುತ್ತೆ ಕೈ. ಆಮೇಲೆ ಒಂದು ಸರಿ ಮಗ್ಚ ಕೈ ತೊಗೊಂಡು ಈ ಥರ ನೀಟಾಗಿ ರೊಟ್ಟಿ ಎದ್ದಿದೆಯಾ ಅಂತ ನೋಡಿ ಇಷ್ಟು ದಬ ಹಾಕಬೇಕು ರೊಟ್ಟಿನ. ದಬ ಹಾಕಿ ಬೇಯಿಸಿ ಮತ್ತು ಇನ್ನೊಂದು ರೊಟ್ಟಿ ಮಾಮೂಲಿ ಆ್ಯಸ್ ಯೂಶುವಲ್ ಬಡಿಯೋ ಥರ ಬಡೀರಿ, ನೀಟಾಗಿ ಬಡೀರಿ. ಮತ್ತೆಲ್ಲ ಒಡೆದೋಗೋ ಥರ ಬಡಿಬೇಡಿ. ಮತ್ತು ರಿಂಗ್ಗಳೆಲ್ಲ ಇಂಪಾರ್ಟೆಂಟು, ಕೈಯಲ್ಲಿ ರಿಂಗ್ ಏನಾದರೂ ಇದ್ದರೆ ತೆಗೆದು ಬಡೀರಿ, ಇಲ್ಲಾಂದರೆ ರೊಟ್ಟಿ ಎಲ್ಲ ಕಿತ್ತೋಗ್ಬಿಡುತ್ತೆ, ಬರೋದಿಲ್ಲ ರೊಟ್ಟಿ ಬಡಿಯೋಕ್ಕೆ. ರಿಂಗ್ಗಳೆಲ್ಲ ರಿಮೂವ್ ಮಾಡಿ ಬಳೆ ಎಲ್ಲ ಸ್ವಲ್ಪ ಹಿಂದೆ ತೊಗೊಂಡು ಬಡೀರಿ. ನೋಡಿ ಯಾವ ಥರ ಬಂದಿದೆ ಜೋಳದ ರೊಟ್ಟಿ, ಸಖತ್ ಸಾಫ್ಟಾಗಿ ಬರುತ್ತೆ. ಈ ಥರ ಕಾಟನ್ ಬಟ್ಟೆ ತೊಗೊಂಡು ಒತ್ತಿ ಒತ್ತಿ ಬೇಯಿಸಿ, ಗಟ್ಟಿಯಾಗಿ ಒತ್ತಕ್ಕೆ ಹೋಗಬೇಡಿ, ನಿಧಾನ ಹಂಗೆ ನಿಧಾನ ಮುಟ್ಟೋ ಥರ ಹಿಂಗೆ ಟಚ್ ಮಾಡಿದ್ರೆ ಸಾಕು, ಉಬ್ಬುತ್ತೆ ರೊಟ್ಟಿ. ಉಬ್ಬಿ ಮೆತ್ತಗೆ ಸಾಫ್ಟಾಗಿ ಬರುತ್ತೆ. ನೀವು ಪಲ್ಯ ಏನೇನು ಮಾಡ್ಕೊತೀರಿ ಅದಕ್ಕೆ ಕಾಂಬಿನೇಷನ್ ಪಲ್ಯ ಬೇಜಾನ್ಗಳಿರ್ತವೆ. ನಾವು ತೊಂಡೆಕಾಯಿ ಪಲ್ಯ, ಈರುಳ್ಳಿ ಪಲ್ಯ, ಟೊಮೆಟೊ ಪಲ್ಯ ಎಲ್ಲ ಮಾಡ್ತೀವಿ. ಬೆಂಡೆಕಾಯಿ ಪಲ್ಯ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಎಲ್ಲದೂ ಚೆನ್ನಾಗಿರುತ್ತೆ ಪಲ್ಯ ಇದಕ್ಕೆ. ಸೊ ಮಾಡ್ಕೊಳ್ಳಿ, ಟೇಸ್ಟಿಯಾಗಿರುತ್ತೆ. ಹಸಿ ಖಾರ ಚಟ್ನಿ ಮಾಡೋದನ್ನ ಒಂದ್ಸರಿ ತೋರಿಸ್ಕೊಡ್ತೀನಿ. ರೊಟ್ಟಿಗೆ ತುಂಬ ಟೇಸ್ಟಿಯಾಗಿರುತ್ತೆ ಹಸಿ ಖಾರ ಮಾಡಿದ್ರೆ. ಅದನ್ನು ಮಾಡ್ಕೊಂಡಿಟ್ಕೊಳ್ಳಿ. ನೋಡಿ ಯಾವ ಥರ ನೀರು ಹಚ್ಚಬೇಕು ಅಂತ. ಸೊ ಬೇರೆಯವರಿಗೂ ಶೇರ್ ಮಾಡಿ ವಿಡಿಯೋನ, ಕಮೆಂಟ್ ಮಾಡಿ ಹೇಗಿದೆ ಅಂತ ಒಂದ್ಸರಿ ಟ್ರೈ ಮಾಡಿ. ಬರೀ ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿನೇ ತಿನ್ನೋಕೆ ಹೋಗ್ಬಿಡಿ. ಸೊ ಜೋಳದ ರೊಟ್ಟಿ ತಿಂದರೆ ತೋಳ್ನಂಗೆ ಶಕ್ತಿ ಬರುತ್ತಂತೆ. ಸೊ ನೀವು ತಿಂದು ತೋಳೊಂಥರ ಶಕ್ತಿಯುತವಾಗಿ ಸೂಪರಾಗಿದೆ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. Hi friends.